ಜನನಿಯ ತಂಜಾತೆ ಜಯ ಹೇ ಹರಿಮಾಪಕಮಾತೆ, ಜಯ ಸುಂದರ ನದಿವನ ನಯನಾತೆ, ಜಯ ಹೇ ರಸರುಚಿಕರ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತಂಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಗರೇ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತಂಜಾತೆ.
ನಾವು ನಮ್ಮ ಜಿಲ್ಲಾ ಪಂಚಾಯಿತಿಯಲ್ಲಿ ಸಖಿ ಸಾರಥಿ ಸ್ವಾವಲಂಬನೆಗೆ ಮೊದಲ ಹೆಜ್ಜೆಯ ಕಾರ್ಯಕ್ರಮದ ಅಧಿಕೃತ ಉದ್ಘಾಟನೆಯನ್ನ ಮಾಡಲಿದ್ದೇವೆ. ಈ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಲಿಕ್ಕೆ ನಮ್ಮ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಅಭಿವೃದ್ಧಿ ಆಯುಕ್ತರಾದಂತಹ ಶ್ರೀಮತಿ ಉಮಾ ಮಹಾದೇವನ್ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೆ ಜಿಲ್ಲಾ ಪಂಚಾಯಿತಿ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇವೆ. ಹಾಗೆ ನಮ್ಮ ಜಿಲ್ಲಾ ಮಟ್ಟದ ಶಾಖಾ, ನಮ್ಮ ಎಲ್ಲ ಇತರ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದೀರಿ ಹಾಗೂ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳು ಉಪಸ್ಥಿತರಿದ್ದೀರಿ. ತಮ್ಮೆಲ್ಲರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವುದರ ಮುಖೇನ ಉದ್ಘಾಟನೆ ಮಾಡಬೇಕು ಅಂತ. ನಮ್ಮ ಕುಟುಂಬ ಯೋಜನೆ ವಿಧಾನಗಳನ್ನು ಅಳವಡಿಸಿಕೊಳ್ಳುವ ಅಭ್ಯಾಸವನ್ನು ನಾವು ಪ್ರಚಾರ ಮಾಡುತ್ತೇವೆ ಮತ್ತು ಪ್ರೋತ್ಸಾಹಿಸುತ್ತೇವೆ. ನಾವು ನಮ್ಮ ಕುಟುಂಬದಲ್ಲಿ ಹುಡುಗಿಯರು ಮತ್ತು ಹುಡುಗರ ಜನ್ಮದಿನವನ್ನು ಸಮಾನವಾಗಿ ಆಚರಿಸುತ್ತೇವೆ. ನಾವು ಎಂದಿಗೂ ಹುಡುಗಿಯರು ಮತ್ತು ಹುಡುಗರ ನಡುವೆ ತಾರತಮ್ಯ ಮಾಡುವುದಿಲ್ಲ. ನಾವು ನಮ್ಮ ಮಗಳಿಗೆ ಪ್ರಾಥಮಿಕ ಶಿಕ್ಷಣ ನೀಡುತ್ತೇವೆ ಮತ್ತು ಉನ್ನತ ಶಿಕ್ಷಣಕ್ಕೆ ಪ್ರೋತ್ಸಾಹಿಸುತ್ತೇವೆ. ನಮ್ಮ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬಿದ ನಂತರವೇ ಮದುವೆ ಮಾಡುತ್ತೇವೆ. ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆಗಾಗಿ ನಾವು ಅವಳನ್ನು ಪ್ರೋತ್ಸಾಹಿಸುತ್ತೇವೆ. ನಾವು ನಮ್ಮ ಆರೋಗ್ಯ, ಪೋಷಣೆ ಮತ್ತು ನೈರ್ಮಲ್ಯವನ್ನು ನೋಡಿಕೊಳ್ಳುತ್ತೇವೆ. ನಾವು ಯಾವುದೇ ಲಿಂಗ ಆಧಾರಿತ ಹಿಂಸೆಯನ್ನು ಸಹಿಸುವುದಿಲ್ಲ. ನಮ್ಮ ಸಹವರ್ತಿ ಮಹಿಳೆಯರು ದೌರ್ಜನ್ಯ ಎದುರಿಸುತ್ತಿರುವುದನ್ನು ಕಂಡರೆ ಅದರ ವಿರುದ್ಧ ಒಗ್ಗಟ್ಟಾಗಿ ನಿಲ್ಲುತ್ತೇವೆ. ಇದು ನಮ್ಮ ಸಮುದಾಯದ ಮಹಿಳೆಯರ ಅಭಿವೃದ್ಧಿ ಮತ್ತು ಸಬಲೀಕರಣಕ್ಕಾಗಿ ನಮ್ಮ ಪ್ರತಿಜ್ಞೆಯಾಗಿದೆ. ಲಿಂಗ ತಾರತಮ್ಯ ತೊರೆಯಲಿ, ಸಮಾನತೆ ಬೆಳೆಯಲಿ.
ನಗರ ಜಿಲ್ಲಾ ಪಂಚಾಯತಿ ವತಿಯಿಂದ ಸಖಿ ಸಾರಥಿ ಸ್ವಾವಲಂಬನೆಯ ಎಡೆಗೆ ಮೊದಲ ಹೆಜ್ಜೆ ಚಾಲನಾ ಕೌಶಲ್ಯ ಕೌಶಲ್ಯದ ಮೂಲಕ ಮಹಿಳೆಯರ ಸಬಲೀಕರಣ ಈ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಜೊತೆಯಲ್ಲಿ ಹಾಜರಾಗಿ ನಮಗೆ ತುಂಬಾ ಸಂತೋಷವಾದ ವಿಷಯ ಅಂದ್ರೆ ಇವತ್ತು ನಮ್ಮ ಜೊತೆಯಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂತಹ ಅಭಿವೃದ್ಧಿ ಆಯುಕ್ತರಾದಂತಹ ಮಾನ್ಯ ಶ್ರೀಮತಿ ಉಮಾ ಮಹಾದೇವ್ ಮೇಡಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಮತ್ತೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮೇಡಮ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಇವತ್ತು ನಾವೇನು ಮಾಡಲಿಕ್ಕೆ ಸಖಿ ಸಾರಥಿ ಅಂತ ಕಾರ್ಯಕ್ರಮ ಹೊರಟಿದ್ದೇವೆ. ನಾನು ಎಲ್ಲ ಕ್ರೆಡಿಟ್ ಮೇಡಮ್ಗೆ ಕೊಡ್ಲಿಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ನಮಗೆ ಪ್ರತಿಯೊಂದು ಬಾರಿ ಅವರಿಗೆ ಭೇಟಿ ಆದಾಗ ನಮ್ಮನ್ನ ಉತ್ಸಾಹಿಸಿ ನಾವು ಯಾವ ದಾರಿಯಲ್ಲಿ ಹೋಗ್ಬೇಕು, ಯಾವ ರೀತಿ ಕೆಲಸವನ್ನ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನ ನೀಡಿ ಕಳಿಸ್ತಾರೆ. ಅವರ ಜೊತೆಯಲ್ಲಿ ಇದ್ರೆ ನಾವು ಬರೀ ಕಲಿತಾನೆ ಇರ್ತೀವಿ. ಅದು ಒಂದು ಒಂದು ಒಳ್ಳೆಯ ಪಾಸಿಟಿವ್ ಎಫೆಕ್ಟ್. ಹಾಗಾಗಿ ನನಗೆ ಅವರ ಒಡನಾಟ ಮತ್ತೆ ಅವರ ಜೊತೆಯಲ್ಲಿ ಕೆಲಸ ಮಾಡೋದು ಅಂದ್ರೆ ಎಲ್ಲಿಲ್ಲದ ಅತ್ಯಂತ ಸಂತೋ ಸಂತೋಷಕರವಾದ ವಿಷಯ. ಎಲ್ಲಿ ಹೋದ್ರೂ ಕಲಿಕೆ ಇರ್ತದೆ. ಹಾಗಾಗಿ ಇಂದಿನ ಕಾರ್ಯಕ್ರಮಕ್ಕೆ ಅವರು ನಮಗೆ ಸ್ಫೂರ್ತಿಯಾಗಿದ್ದಾರೆ. ಅವರೇ ಬಂದು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಅದಕ್ಕೆ ಮೇಡಮ್ ಅವರು ತುಂಬಾ ಹೃದಯದಿಂದ ಒಪ್ಕೊಂಡಿದ್ದಾರೆ. ತುಂಬಾ ಬ್ಯುಸಿ ಇದ್ದಾರೆ, ಆದ್ರೂ ನಮಗ ನಮಗಾಗಿ ಸ್ವಲ್ಪ ಸಮಯವನ್ನ ಕೊಟ್ಟಿರೋದು ಸಹ ನನಗೆ ತುಂಬಾ ಸಂತೋಷದ ವಿಷಯ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ಹೃತ್ಪೂರ್ವಕವಾಗಿ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಚಾಲನಾ ಕೌಶಲ್ಯ ಇದು ಒಂದು ಸಮಾನತೆಯ ಹೆಜ್ಜೆ. ಇದು ಬೇ ಕೇವಲ ಒಂದು ಲೈಫ್ ಸ್ಕಿಲ್ ಅಥವಾ ಜೀವನ ಕೌಶಲ್ಯ ಅಷ್ಟೇ ಅಲ್ಲ, ಮಹಿಳೆಯರಿಗೆ ಒಂದು ಅಗಾಧ ಅವಶ್ಯಗಳ ಅವಕಾಶಗಳನ್ನ ತೆಗೆದುಕೊಳ್ಳು ಕೊಡುವಲ್ಲಿ ಒಂದು ಆ, ಮುಂದಿನ ದಾರಿಯಾಗುತ್ತದೆ. ಸ್ವಾವಲಂಬನೆ, ಸಮಾನತೆ ಮತ್ತು ಸಬಲಿ ಸಬಲೀಕರಣದಂತ ಇದು ಒಂದು ಕಾರ್ಯಕ್ರಮ ಅಲ್ಲ, ಇದು ಒಂದು ಚಳುವಳಿ, ಇದು ಒಂದು ಮೂವ್ಮೆಂಟ್. ಇಕ್ವಾಲಿಟಿ ಟುವರ್ಡ್ಸ್ ಈಕ್ವಾಲಿಟಿ ಒಂದು ಮೂವ್ಮೆಂಟ್ ಆಗಬೇಕು, ಒಂದು ಆಂದೋಲನ ಆಗಬೇಕು, ಚಳುವಳಿ ಆಗಬೇಕು. ಅದಕ್ಕೆ ನಾವು ಮೊದಲ ಹೆಜ್ಜೆಯನ್ನು ನಮ್ಮ ಗ್ರಾಮ ನಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದ ನೀಡ್ತಾ ಇದ್ದೇವೆ. ಇಂದು ನೂರ ಅರವತ್ತು ಮಹಿಳೆಯರು, ಎಸ್ ಎಚ್ ಜಿ ಮಹಿಳೆಯರು S S L C pass ಆಗಿದ್ದಾರೆ, ಪಿ ಯು ಸಿ ಪಾಸ್ ಆಗಿದ್ದಾರೆ. ಮತ್ತೆ ಅವರು ತರಬೇತಿಯನ್ನ heavy motor vehicle H M V, ಮತ್ತೆ ಅಂದ್ರೆ ಭಾರಿ ವಾಹನ ಮತ್ತು ಲಘು ವಾಹನ L M V light motor vehicle ಅಂದ್ರೆ ಫೋರ್ ವೀಲರ್ಸ್, ನಾಲ್ಕು ಚಕ್ರ ವಾಹನಗಳನ್ನ ನಡೆಸುವ ತರಬೇತಿಯನ್ನ ಪಡಿಬೇಕು. ನಿಮಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಬರೀ ಏಳು ಪರ್ಸೆಂಟ್ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ ಮಹಿಳೆಯರು ಡ್ರೈವಿಂಗ್ ಲೈಸೆನ್ಸ್ ಅನ್ನ ಹೊಂದಿದ್ದಾರೆ. ಅದು ಕಮರ್ಷಿಯಲ್ ಹಾಗೆ ಬಂದ್ರೆ ಕೇವಲ ಒಂದು ಪರ್ಸೆಂಟ್ ಮಹಿಳೆಯರು ಮಾತ್ರ ಕಮರ್ಷಿಯಲ್ ವೆಹಿಕಲ್ಸ್ ಅನ್ನು ಓಡಿಸ್ತಾ ಇದ್ದಾರೆ. ಸೊ ಅದರ ಅರ್ಥ ನಿಮಗೆ ಗೊತ್ತಾಗ್ತದೆ ನಮ್ಮ ಮಹಿಳೆಯರು ಎಷ್ಟು ಈ ಸಮಾನತೆಗಾಗಿ ನಾವು ಕೇಳ್ತಾ ಇರುವಾಗ ಈ ಡ್ರೈವಿಂಗ್ ಅಂತ ಬಂದಾಗ ಸಮಾನತೆ ಖಂಡಿತ ಕಾಣ್ತಾ ಇಲ್ಲ. ಆ ಸಮಾನತೆಯ ಆ, ಕಡೆಗೆ ಒಂದು ಹೆಜ್ಜೆಯನ್ನು ನಾವು ಇವತ್ತು ಇಡ್ಲಿಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ಪಿ ಡಿ ಒ ಸದಸ್ಯರುಗಳು ಎಲ್ಲರಿಗೂ ಅಭಿನಂದನೆ. ಯಾಕಂದ್ರೆ ಅವರು ಮೇಡಮ್ ಅವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಎಸ್ ಎಚ್ ಜಿ ವಿಮೆನ್ಗೆ ನಮ್ಮ ಪಂಚಾಯತಿ ವತಿಯಿಂದ ಅವರು ತರಬೇತಿಯನ್ನ ನೀಡಲಿಕ್ಕೆ ಒಪ್ಕೊಂಡು ಅವರು ಕೈಜೋಡಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಆ, ತುಂಬಾ ಆ, ಧನ್ಯವಾದಗಳು ಎಲ್ಲರಿಗೂ ಸಹ. ಎಲ್ಲ ಕಲಿ ಕಲೀಲಿಕ್ಕೆ ಬಂದಿರತಕ್ಕಂತಹ ಮಹಿಳಾ ಕ್ಯಾಂಡಿಡೇಟ್ಸ್ಗಳಿಗೂ ಸಹ ನನ್ನ ಆ, ಹೃತ್ಪೂರ್ವಕ ಅಭಿನಂದನೆಗಳು. ನಿಮ್ಮ ಧೈರ್ಯ, ಸಾಹಸ ಮತ್ತೆ ನಿಮ್ಮ ಈ ನಡೆ ಆ, ಮುಂದಿನ ಮ- ಹೆಣ್ಣು ಮಕ್ಕಳಿಗೆ ಏನು ನಿಮ್ಮನ್ನ ನೋಡಿ ಇನ್ನೂ ಹೆಚ್ಚಿನ ಹೆಣ್ಣು ಮಕ್ಕಳು ಸಹ ಆ, ಕಲೀಲಿಕ್ಕೆ, ಲಘು ವಾಹನಗಳನ್ನ ಕಲೀಲಿಕ್ಕೆ ಮತ್ತೆ ಅದನ್ನ ಒಂದು ಉದ್ಯೋಗವನ್ನಾಗಿ ಸಹ ಆರಿಸ್ಕೊಳ್ಳಿಕ್ಕೆ ಸಹಾಯ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ನೀರಲ್ಲಿ ನೀರು ಅಡಿಮುಟ್ಟದೇನು ಆ ದೈವದಾಜ್ಞೆಗೆ ನೀ ಯಾರು? ಹೇ ಶಾರದೆ, ದಯ ಪಾಲಿಸು ಈ ಬಾಳನು.
ಆ, ಈ ಕಾರ್ಯಕ್ರಮನ ಇಮ್ಯಾಜಿನ್ ಮಾಡಿ ಇದನ್ನ ಅರೇಂಜ್ ಮಾಡಿದ, ಆಯೋಜನೆ ಮಾಡಿದ ಬ್ಯಾಂಗ್ಳೂರ್ ಜಿಲ್ಲಾ ಪಂಚಾಯತ್ ಸಿ ಇ ಒ ಆದ ಲತಾ ಕುಮಾರಿ ಅವರೇ, ಎಲ್ಲ ಸಹೋದ್ಯೋಗಿ ಅಧಿಕಾರಿಗಳೇ, ಆಮ್, ಇಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿ ಡಿ ಒಗಳೇ, ಅಧಿಕಾರಿಗಳೇ, ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಈ ಕಾರ್ಯಕ್ರಮದಲ್ಲಿ ಸಖಿ ಸಾರಥಿ ಸ್ವಾವಲಂಬನೆ ಅಡಿಗೆ ಮೊದಲ ಹೆಜ್ಜೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡುವ ಆ, ಮಾಡುವುದಕ್ಕಾಗಿ ಬಂದಿರತಕ್ಕಂಥ ನೂರ ಅರವತ್ತು ಮಹಿಳೆಯರು, ನೂರ ಅರವತ್ತು ಬ್ರೇವ್ ಎಸ್ ಎಚ್ ಜಿ ಮಹಿಳೆಯರು, ತುಂಬಾ ಕಾನ್ಫಿಡೆಂಟ್ ಎಸ್ ಎಚ್ ಜಿ ಮಹಿಳೆಯರು, ನಿಮ್ಮೆಲ್ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಅಭಿನಂದನೆಗಳು. ನಾನು ಆ, ಈ ಕಾರ್ಯಕ್ರಮ ಆ, ಶುರುವಾಗಿದ್ದಾಗ ನೋಡಿದೆ, ಇಲ್ಲಿ ಇಬ್ರು ಮಕ್ಕಳು ಕೂಡ ಇದ್ದಾರೆ, ಇಬ್ಬರಾದ್ರೂ ಇದ್ದಾರೆ, ಇನ್ನು ಹೆಚ್ಚು ಕೂಡ ಇರಬಹುದು. ಆ, ಬಹಳ ಸಂತೋಷ. ಈ ಮಕ್ಕಳಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ. ಯಾಕೆಂತಂದ್ರೆ ಯಾಕೆಂತಂದ್ರೆ ನಾವು ಆ, ನೋಡಿದೀವಿ, ಎಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಆ, ಅಲ್ಲಿ ಮಕ್ಕಳು ಬಂದೇ ಬರ್ತಾರೆ. ಯಾಕೆಂದ್ರೆ ಮಹಿಳೆಯರು ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಅಥವಾ ಬೇರೆ ಕಡೆ ಬಿಟ್ಟು ಬರ್ಲಿಕ್ಕೆ ಕೆಲವೊಮ್ಮೆ ಸಾಧ್ಯ ಇರೋದಿಲ್ಲ. ಚಿಕ್ಕ ಮಕ್ಕಳು ತಾಯಿ ಜೊತೆಲಿ ಬರ್ಲಿಕ್ಕೆ ಇಷ್ಟಪಡ್ತಾರೆ, ಆ, ಬಿಡೋದಿಲ್ಲ. ಈ ಈ ಎಲ್ಲ ಇಶ್ಯೂಸ್ ನೋಡ್ಕೊಂಡು, ಈ ಆ, ಒಂದು ಆ, ಮಹಿಳೆಯರ ಒಂದು ಕನ್ಸ್ಟ್ರೇಂಟ್ಸ್ ಏನು, ಸರ್ಕಮ್ಸ್ಟಾನ್ಸಸ್ ಇದೆಲ್ಲ ನೋಡ್ಕೊಂಡು ನಾವು ಮೂರು ವರ್ಷದಿಂದ, ಮೂರು ನಾಲ್ಕು ವರ್ಷದಿಂದ ಮಹಿಳೆಯರ ಭಾಗವಹಿಸಿಕೆ ವರ್ಕರ್ಸ್ ಪಾರ್ಟಿಸಿಪೇಷನ್ ಅಲ್ಲಿ, ವರ್ಕ್ ಫೋರ್ಸ್ ಪಾರ್ಟಿಸಿಪೇಷನ್ ಅಲ್ಲಿ, ನಮ್ಮ ಲೇಬರ್ ಫೋರ್ಸ್ ನಲ್ಲಿ ಮಹಿಳೆಯರು ಹೆಚ್ಚು ಭಾಗವಹಿಸಿಕೆ ಹೆಂಗ್ ಮಾಡೋದು ಅಂತ ಯೋಚನೆ ಮಾಡುವಾಗ ನಾವು ಮೊದಲನೇ ಹೆಜ್ಜೆ ನಾವು ಕೂಸಿನ ಮನೆ ಅಂತ ಒಂದು ಕ್ರೆಶ್ ಕಾರ್ಯಕ್ರಮದಿಂದ ಶುರು ಮಾಡಿದ್ವಿ. ಯಾಕೆಂತಂದ್ರೆ ನಾವು ನೋಡಿದ್ವಿ, ಅಂಗನವಾಡಿಗೆ ಮಕ್ಕಳು ಮೂರು ವರ್ಷದಿಂದ ಆರು ವರ್ಷ ಮಕ್ಕಳು ಹೋಗ್ತಾರೆ, ಆರು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು ಶಾಲೆಗೆ ಹೋಗ್ತಾರೆ. ಆದ್ರೆ ಮೂರು ವರ್ಷಕ್ಕಿಂತ ಕೆಳಗಡಿನ ಮಕ್ಕಳು ಯಾವುದೇ ಅಂಗನವಾಡಿ ಇಲ್ಲ, ಯಾವುದೇ ಶಾಲೆ ಇಲ್ಲ, ಯಾವುದೇ ಶಿಶುಪಾಲನಾ ಕೇಂದ್ರ ಇಲ್ಲ. ಅದಕ್ಕಾಗಿ ನಮ್ಮ ರಾಜ್ಯದಲ್ಲಿ ನಾಲ್ಕು ಸಾವಿರ ಕೂಸಿನ ಮನೆ ಮೊಟ್ಟ ಮೊದಲನೇ ಬಾರಿಗೆ ನಮಗೆ ದೇಶದಲ್ಲಿ ಸರ್ಕಾರದಿಂದ ಒಂದು ಶಿಶುಪಾಲನಾ ಕೇಂದ್ರ ಯೋಜನೆ ನಾವು ನಮ್ಮ ರಾಜ್ಯದಲ್ಲಿ ಶುರು ಮಾಡಿದ್ದೀವಿ. ಇಂಥ ಚಿಕ್ಕ ಚಿಕ್ಕ ಮಕ್ಕಳು ಬರೋದಕ್ಕೆ. ಈಗ ಕೂಡ ನಾನು ಜಿಲ್ಲಾ ಪಂಚಾಯತ್ದು ಶಿಶುಪಾಲನಾ ಕೇಂದ್ರ ನೋಡಿಕೊಂಡು ಬಂದೆ. ಜಿಲ್ಲಾ ಪಂಚಾಯತ್, ಬ್ಯಾಂಗ್ಳೂರ್ ಜಿಲ್ಲಾ ಪಂಚಾಯತ್ ನಮ್ಮ ಅಧಿಕಾರಿಗಳಿಗೋಸ್ಕರ ಮಾತ್ರ ಇಲ್ಲ, ಚುನಾಯಿತ ಪ್ರತಿನಿಧಿಗಳಿಗೋಸ್ಕರ ಮಾತ್ರ ಇಲ್ಲ, ನಮ್ಮ ಇಡೀ ಪಬ್ಲಿಕ್ಗೋಸ್ಕರ ಇದೆ. ಇದೊಂದು ಪಬ್ಲಿಕ್ ಬಿಲ್ಡಿಂಗ್. ಅದಕ್ಕಾಗಿ ನನ್ಗೆ ಏನ್ ಸಂತೋಷ ಆಗ್ತಾ ಇದೆ ಅಂದ್ರೆ, ಅಲ್ಲಿ ಒಂದು ಹದಿನೈದು ಮಕ್ಕಳಿದ್ರು, ಇನ್ನು ಜಾಸ್ತಿ ಹದಿನೈದು ಇಪ್ಪತ್ತು ಮಕ್ಕಳು ಇದ್ರು. ಆ ಮಕ್ಕಳಲ್ಲಿ ಬಹಳಷ್ಟು ಜನ ಹೊರಗಡೆ ಈ ಬೀದಿ ಬದಿ ವ್ಯಾಪಾರಿಗಳು, ಮಹಿಳೆಯರು ತರಕಾರಿ ವ್ಯಾಪಾರಿ ಮಾಡ್ತಾರೆ, ಬೇರೆ ಬೇರೆ ವ್ಯಾಪಾರ ಮಾಡ್ತಾರೆ. ಆ ಮಕ್ಕಳು ಕೂಡ ಇಲ್ಲಿ ಜಿಲ್ಲಾ ಪಂಚಾಯತ್ ಶಿಶುಪಾಲನಾ ಕೇಂದ್ರದಿಲ್ಲ ನಲ್ಲಿ ಇದ್ದಾರೆ. ಯಾಕೆ ಅಂತಂದ್ರೆ ಮಹಿಳೆಯರಿಗೆ ಒಂದು ವ್ಯವಸಾಯ ಮಾಡೋದು ಅಥವಾ ಒಂದು ಕೆಲಸ ಮಾಡೋದು ಅಥವಾ ಒಂದು ಆದಾಯ ಅರ್ನ್ ಮಾಡೋದಕ್ಕೆ ಈ ರೀತಿ ಸಪೋರ್ಟ್ ಕೊಡದೆ ಹೋದರೆ ಮಹಿಳೆಯರಿಗೆ ಇದು ಸಾಧ್ಯನೇ ಇಲ್ಲ. ದೇರ್ಫೋರ್ ನಾನು ಮೊಟ್ಟ ಮೊದಲನೇದಾಗಿ ಬ್ಯಾಂಗ್ಳೂರ್ ಜಿಲ್ಲಾ ಪಂಚಾಯತ್ಗೆ ಎರಡು ವಿಷಯ ಬಗ್ಗೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಶಿಶುಪಾಲನಾ ಕೇಂದ್ರ ತುಂಬಾ ಚೆನ್ನಾಗಿ ನಡೀತಾ ಇದೆ, ಅದು ಪಬ್ಲಿಕ್ಗೆ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಜೊತೆಯಲ್ಲಿ ನೀವು ಈ ಸುಂದರ ಸಮಾರಂಭದಲ್ಲಿ ಮಕ್ಕಳನ್ನ ಕೂಡ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ಅಭಿನಂದನೆಗಳು. ಈಗ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ. ಸಖಿ ಸಾರಥಿ, ಈ ಒಂದು ಸ್ವಾವಲಂಬನೆಯ ಮೊದಲ್ ಮೊದಲನೇ ಹೆಜ್ಜೆ. ಇದು ನಿಜವಾಗ್ಲೂ ಒಂದು ಮೊದಲನೇ ಹೆಜ್ಜೆ. ಒಂದೊಂದು ಹೆಜ್ಜೆಯಾಗಿ ನಾವು ಮುಂದೆ ಈಕ್ವಾಲಿಟಿ, ಸಮಾನತೆಗೆ ಹೋಗ್ಬೇಕು. ನಮ್ಮ ಸಂವಿಧಾನದಲ್ಲಿ ಏನ್ ಸಮಾನತೆ ಇದೆ, ಸಮಾನತೆ ಏನ್ ಪ್ರಾಮಿಸ್ ಆಗಿದೆ ನಮ್ಮ ಮಹಿಳೆಯರಿಗೆ, ಎಲ್ಲ ಮಹಿಳೆಯರಿಗೆ, ವಿಶೇಷವಾಗಿ ಬಡ ಮಹಿಳೆಯರಿಗೆ, ಲೋ ಇನ್ಕಮ್ ಗ್ರೂಪ್ಸ್ ಮಹಿಳೆಯರಿಗೆ, ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ, ಟ್ರೈಬಲ್ ಮಹಿಳೆಯರಿಗೆ, ದಮನಿತ ಮಹಿಳೆಯರಿಗೆ, ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಅಂತ ಒಂದು ಒಂದು ಗ್ಯಾರಂಟಿ ನಮ್ಮ ಸಂವಿಧಾನದಲ್ಲಿದೆ. ಆದ್ರೆ ಆ ಸಂವಿಧಾನದಲ್ಲಿ ಇರ್ತಕ್ಕಂಥ ಗ್ಯಾರಂಟಿ ನಾವು ಇದನ್ನ ರಿಯಾಲಿಟಿಗೆ ತರೋದಕ್ಕೆ ನಾವು ಒಂದೊಂದು ಹೆಜ್ಜೆಯಿಂದ ನಾವು ಮುಂದೆ ಹೋಗ್ಬೇಕು. ನಾನು ಈಗಾಗಲೇ ಹೇಳಿದೆ, ಈ ನಾಲ್ಕು ಸಾವಿರ ಕೂಸಿನ ಮನೆ ಅದು ಒಂದು ಹೆಜ್ಜೆ. ಇನ್ನೊಂದು ಹೆಜ್ಜೆ ನಾವು ಈಗಾಗಲೇ ಮಹಾತ್ಮ ಗಾಂಧಿ ನರೇಗಾನಲ್ಲಿ, ಎಂ ಜಿ ನರೇಗಾನಲ್ಲಿ ನಾನು ಇಲಾಖೆಗೆ ಬಂದಾಗ ನಲವತ್ತೇಳು ಪರ್ಸೆಂಟ್ ಪರ್ಸೆಂಟೇಜ್ ಮಹಿಳೆಯರದು ಇತ್ತು. ಒಂದೊಂದು ವರ್ಷ ನಾವು ಅದನ್ನ ಹೆಚ್ಚು ಮಾಡ್ಕೊಂಡು ಹೋಗಿದ್ದೀವಿ. ಈಗ ಐವತ್ನಾಲ್ಕು ಪರ್ಸೆಂಟ್ ಆಗಿದೆ ಮಹಿಳೆಯರ ಭಾಗವಹಿಸಿಕೆ ರಾಜ್ಯ ಮಟ್ಟದಲ್ಲಿ.
ಐವತ್ನಾಲ್ಕು ಪರ್ಸೆಂಟ್ ಇನ್ನೂ ಹೆಚ್ಚು ಮಾಡಬಹುದು. ನಾನು ಜಸ್ಟ್ ಈಗ ಸಿಇಒ ಜೊತೆಲಿ ಮತ್ತೆ ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡ್ತಾ ಇದ್ದೆ, ಯಾಕೆ ಮಹಿಳೆಯರ ಭಾಗವಹಿಸಿಕೆ ಮಹಾತ್ಮ ಗಾಂಧಿ ನರೇಗಾನಲ್ಲಿ ಹೆಚ್ಚು ಮಾಡಬೇಕು ಅಂದ್ರೆ, ಪುರುಷರಿಗೆ ಇನ್ನೂ ದೂರ ಹೋಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇರ್ತದೆ, ಸುಲಭ ಇರ್ತದೆ. ಹಾ ಈಗ ಕೆಲವು ಕಡೆ daily wage, agricultural daily wage seven hundred eight hundred ಕೂಡ ಹೋಗ್ತಾ ಇದೆ. ಬಟ್ ಮಹಿಳೆಯರಿಗೆ ಹಲವಾರು ಕನ್ಸ್ಟ್ರೇಂಟ್ಸ್ ಇರ್ತದೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿರಬಹುದು, ಅಥವಾ ಹುಷಾರಿಲ್ಲ, ಯಾರಾದ್ರೂ ಹುಷಾರಿಲ್ಲ ಮನೆ ಫ್ಯಾಮಿಲಿ ಮೆಂಬರ್ಸ್, ಇಲ್ಲಾಂದ್ರೆ ವಯಸ್ಸಾಗಿರೋ ಹಿರಿಯ ನಾಗರಿಕರು ಮನೆಯಲ್ಲಿ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ ಅಥವಾ ಅಜ್ಜಿ ಅಜ್ಜ ಇರ್ತಾರೆ, ಅವರೆಲ್ಲ ನೋಡ್ಕೊಳ್ಳೋದು, ಅಥವಾ ಮನೆ ಕೆಲಸ ಇರಬಹುದು. ಇದೆಲ್ಲ ಬಿಟ್ಟು ಇಡೀ ಪಂಚಾಯತ್ ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಮಹಿಳೆಯರಿಗೆ ಕೆಲವೊಮ್ಮೆ ಎಷ್ಟೇ ಇಷ್ಟ ಇದ್ರೂ ಕಷ್ಟ ಆಗ್ತದೆ. ಆದ್ರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಆ ಪಂಚಾಯತ್ ಒಳಗಡೆನೆ ಸ್ವಲ್ಪ ಅವರಿಗೆ ಕೆಲಸ ಸಿಕ್ಕರೆ, ವಿಶೇಷವಾಗಿ ಸಿಂಗಲ್ ವಿಮೆನ್, ವಿಧವೆ ಮಹಿಳೆಯರು, ಗರ್ಭಿಣಿ ಮಹಿಳೆಯರಿಗೆ ಕೂಡ ಅವಕಾಶ ಇದೆ, ಅವರಿಗೆ ಕೂಡ ಬೇಕಾಗ್ತದೆ. ತುಂಬಾ ಮುಖ್ಯ ವೇಸ್ಟ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ ಮಾಡೋದು. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಆದ್ರೂ ಮಹಿಳೆಯರ ಭಾಗವಹಿಸಿಕೆ ಇಲ್ಲ ಅಂದ್ರೆ ಇದು ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ ವೆಟ್ ವೇಸ್ಟ್ ಮ್ಯಾನೇಜ್ ಮಾಡೋದು, ಅದನ್ನ ಕಾಂಪೋಸ್ಟ್ ಮಾಡಿಸೋದು, ಡ್ರೈ ವೇಸ್ಟ್ ಕಲೆಕ್ಷನ್ ಮಾಡೋದು, ಅದನ್ನ ಮನೆ ಮನೆಗೆ ಹೋಗಿ ಸರಿಯಾದ ರೀತಿ ಕಸ ವಿಲೇವಾರಿ ಆದ ನಂತರನೇ ಪಿಕಪ್ ಮಾಡೋದು, ಇಲ್ಲಾಂದ್ರೆ ಮಿಕ್ಸ್ಡ್.
ನಮ್ಮ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಮಾತ್ರ ಇಲ್ಲ, ಅವರಿಗೆ ಸಾಮಾಜಿಕ ಒಂದು ಧೈರ್ಯ ಬರುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಬರುತ್ತೆ. ಮತ್ತೆ ಇದು ಒಂದು ಡೆಮಾನ್ಸ್ಟ್ರೇಷನ್ ಎಫೆಕ್ಟ್ ಕೊಡುತ್ತೆ. ಬೇರೆ ಮಕ್ಕಳು, ಹೆಣ್ಮಕ್ಳಿರ್ಲಿ ಗಂಡ್ಮಕ್ಳಿರ್ಲಿ, ಚಿಕ್ಕ ಚಿಕ್ಕ ಮಕ್ಕಳು ನೋಡ್ತಾರೆ ದಟ್ ಮಹಿಳೆಯರು ಎಲ್ ಎಂ ವಿ ಮಾತ್ರ ಇಲ್ಲ, ಎಚ್ ಎಂ ವಿ ಕೂಡ ಓಡಿಸ್ತಾರೆ, ಏನ್ ಬೇಕಾದ್ರೂ ಮಾಡಿಸ್ಬಹುದು. ಗಾಡಿ ಓಡಿಸೋದು ಅದರಲ್ಲಿ ಒಂದು ಒಂದು ವಿಸಿಬಲ್ ಒಂದು ಎಂಪವರ್ಮೆಂಟ್ ಆಗುತ್ತೆ. ಅದನ್ನ ನೋಡಿ ಮಹಿಳೆಯರು ಇನ್ನು ಕಾನ್ಫಿಡೆಂಟ್ ಆಗ್ತಾರೆ. ಮತ್ತೆ ಮಹಿಳೆಯರು ಪಬ್ಲಿಕ್ ಸ್ಪೇಸಸ್ನಲ್ಲಿ ಓಡಿಸೋದು ಅಂದ್ರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಓಡಿಸ್ತಾರೆ ಅಂದ್ರೆ ಆ ಟ್ರಾನ್ಸ್ಪೋರ್ಟ್ ನ್ಯಾಚುರಲಿ ಸೇಫರ್ ಆಗುತ್ತೆ, ಇನ್ನು ಸುರಕ್ಷಿತ ಆಗುತ್ತೆ, ಬೇರೆ ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಸುರಕ್ಷಿತ ಆಗುತ್ತೆ. ಆ್ಯಂಡ್ ನಾವು ಒಂದು ಸ್ಟ್ರಾಂಗ್ ಆ್ಯಂಡ್ ಸೇಫ್ ಸೊಸೈಟಿ ಕಟ್ಬೋದು ಕಟ್ಟೋದಕ್ಕೆ ಒಂದು ಇನ್ನೊಂದು ಹೆಜ್ಜೆ ಇದು ಆಗುತ್ತೆ.
ಕ್ಲಬ್ ಅಧ್ಯಕ್ಷರು.
ಬುಕ್ಸ್ ಯಾವಾಗಲೂ ಕೇಳ್ತಿದ್ರಲ್ಲ.
ಸ್ಟಾರ್ಟಿಂಗಿಂದ ನಾವಿಬ್ರು ಇದ್ದೀವಿ, ಈಗ ಇನ್ನೊಬ್ರು ಸೇರಿದ್ದಾರೆ ಮಹಿಳೆ. ಆದ್ರೆ ನಾವಿಬ್ರು ಹೆಣ್ಮಕ್ಳು ಅಮ್ಮ ನಮ್ ಜೊತೆ ಗಂಡ್ಮಕ್ಳ ಜೊತೆ ಕುತ್ಕೊಂಡು ನೀವ್ ಹೆಂಗ್ ಗಾಡಿ ಓಡಿಸ್ತೀರ ಅನ್ನೋ ಒಂದು ನಮ್ಗೆ ಜಿಗುಪ್ಸೆ ಹುಟ್ಟಿಸ್ಲಿಲ್ಲ. ಓಡಿಸ್ರಿ ಪರವಾಗಿಲ್ಲ, ಏನ್ ಯಾವ್ದ್ರಲ್ಲೂ ಕಮ್ಮಿ ಇರಲ್ಲ, ನೀವ್ ಓಡಿಸಿದ್ರೆ ನಮಗೂ ರೆಸ್ಟ್ ಸಿಗುತ್ತೆ, ಇವಾಗ ನಾವ್ ಯಾವಾಗ್ಲೂ ಗಾಡಿಗೆ ಹೋಗ್ಬೇಕು ಅನ್ನೋದಿರಲ್ಲ ಅಂತ ಅವರು ಅಷ್ಟೇ ನಮ್ಗೆ ತುಂಬಾ ಪ್ರೋತ್ಸಾಹ ಕೊಟ್ರು. Thank.
ನನ್ನ ವೃತ್ತಿ ಚಾಲಕ. ನಾನು ಲೈಸೆನ್ಸ್ ಮಾಡಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಇಲ್ಲಿಗೆ ನನಗೆ ಈಗ ಎಪ್ಪತ್ತಾರು ವರ್ಷ. ಅದರಲ್ಲಿ ಐವತ್ತೆರಡು ವರ್ಷಗಳ ಕಾಲ ನಾನು ಡ್ರೈವಿಂಗ್ ಲೈನಲ್ಲೇ ಇದ್ದೀನಿ. ನಾನು ಎರಡು ಸಾವಿರದ ಇಸ್ವಿಯಲ್ಲಿ ಅಪಘಾತರಹಿತ ಚಾಲನೆಗೆ ಬಿ ಎಂ ಟಿ ಸಿಯಲ್ಲಿ ಗೋಲ್ಡ್ ಮೆಡಲನ್ನು ಪಡ್ಕೊಂಡಿದ್ದೀನಿ. ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಂದ. ನಂತರ ನನಗೆ ಒಬ್ಬ ಡ್ರೈವರ್ ಟ್ರೈನರ್ ಆಗಿ ಪ್ರಮೋಷನ್ ಕೊಟ್ಟರು. ನಂತರ ಡ್ರೈವರ್ ಟ್ರೈನರ್ ಆಗಿ ಭಾಳಷ್ಟು ನೂರಾರು ಜನಕ್ಕೆ ತರಬೇತಿ ಕೊಟ್ಟಿದ್ದೀನಿ. ನಂತರ ತರಬೇತಿ ಕೇಂದ್ರಕ್ಕೆ ಹೋಗಿದ್ದಾಗ ಕೂಡ ಭಾಳಷ್ಟು ಜನಕ್ಕೆ ತರಬೇತಿಯನ್ನು ಕೊಟ್ಟಿದ್ದೀನಿ. ಒಟ್ಟು ಎರಡು ಸಾವಿರದ ಏಳರಲ್ಲಿ ನಿವೃತ್ತಿ ಆದಮೇಲೆ central government H S R ಸಂಸ್ಥೆಯಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ತರಬೇತಿಯನ್ನು ಕೊಟ್ಟಿದ್ದೀನಿ. ಇದಾದ ನಂತರ ಈಗ ಒಂದು ಆರು ತಿಂಗಳಿಂದ ನಮ್ಮ ಅಶೋಕ ಲೇಲ್ಯಾಂಡ್ ಚಿಕ್ಕನಾಯಕನಹಳ್ಳಿಯಲ್ಲಿರುವ ಭಾರೀ ವಾಹನ ತರಬೇತಿ ಕೇಂದ್ರದಲ್ಲಿ ನಮ್ಮ ಪ್ರಿನ್ಸಿಪಲ್ ರಾಜಗೋಪಾಲ್ ಅವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಟ್ರೈನಿಂಗ್ ಕೊಡಲಿಕ್ಕೆ. ಅಲ್ಲಿ ಕೂಡ ನಾನು ಹೋಗಿ ತರಬೇತಿಯನ್ನು ಕೊಡ್ತಾ ಇದ್ದೀನಿ. ನಾನು ಮಹಿಳೆಯರಿಗೆ ನಾನು ನೋಡ್ತಾ ಇದ್ದೆ, ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚು ಕಲೀಲಿಕ್ಕೆ ಅವಕಾಶ ಇದೆ, ಆಪರ್ಚುನಿಟಿ ಇದೆ, ಡಿಮ್ಯಾಂಡು ಇದೆ. ಮೇಲಾಗಿ ಅವರಿಗೆ ಬುದ್ಧಿಶಕ್ತಿ, ಚುರುಕುತನ, ಇಚ್ಛಾಶಕ್ತಿ ಭಾಳ ಇರ್ತದೆ. ಮತ್ತು ಮೇಲಾಗಿ ನೀವು ನೋಡಿರ್ಬೋದು, ನಿಮ್ಮ ದೇವರು ಕಾಳಿ, ಚಾಮುಂಡೇಶ್ವರಿ ಇವೆಲ್ಲ ನೋಡಿದ ಆ ಒಂದು ಆ ಇಚ್ಛಾಶಕ್ತಿಯನ್ನು ಈ ಡ್ರೈವಿಂಗ್ ಕಡೆ ಇಟ್ಟರೆ ಸಾಕು, ಬಹಳ ಬೇಗ ನೀವು ಡ್ರೈವಿಂಗ್ ಕಲ್ತ್ಕೊಳ್ತೀರ. ಕಲಿಯೋ ಒಂದು ಚುರುಕುತನವೂ ಕೂಡ ನಿಮ್ಮಲ್ಲಿ ಇದೆ. ಹಾಗಾಗಿ ನಾನು ಮೊನ್ನೆ ಮೇಡಮ್ ಅವರಿಗೆ ಡ್ರೈವಿಂಗ್ ಕಲಿಸುವಾಗ ನೋಡಿದೆ, ಎಷ್ಟೆಷ್ಟು ಬೇಗ ಕಲ್ತ್ಕೊಳ್ತಾರೆ ಅಂತ. ನಾವು ಕೂಡ ಅಷ್ಟು ಬೇಗ ಕಲಿಯಕ್ಕೆ ಸಾಧ್ಯವಾಗಲಿಲ್ಲ, ಅವ್ರು ಅಷ್ಟಷ್ಟು ಬೇಗ ಗ್ರಹಿಸ್ತಾರೆ. ಮತ್ತು ನಾವು ಏನು ಹೇಳ್ತೀವಿ ಅದನ್ನು ಮಾರನೇ ದಿವಸ ಬಂದು ಚಾಚು ತಪ್ಪದೆ ಮಾಡಿಸಿ ತೋರಿಸ್ತಾರೆ. ಆ ಬುದ್ಧಿಮತ್ತೆ ನಿಮಗೆ ಇದೆ. ಆದರೆ ಎಲ್ಲ ರಂಗದಲ್ಲೂ ಸಹ ಸ್ತ್ರೀಯರು ಬರ್ತಾ ಇದ್ದಾರೆ, ಮಹಿಳೆಯರು ಬರ್ತಾ ಇದ್ದಾರೆ. ಯಾಕೋ ಈ ಡ್ರೈವಿಂಗ್ ಲೈನಲ್ಲೇ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಅವರಲ್ಲಿ ಒಂದು ರೀತಿಯ ಏನೋ ಹಿಂಜರಿಕೆ ಇದೆ, ನಮ್ಮಿಂದ ಇದು ಸಾಧ್ಯವೇ ಅನ್ನೋ ಹಿಂಜರಿಕೆ ಇರೋದ್ರಿಂದ ಅವ್ರು ಹಿಂದುಳಿತಾ ಇದ್ದಾರೆ. ಆದರೆ ನೀವು ಫೋಟೋ ನೋಡಿದಾಗ ಸಾ ಸಖಿ ಸಾರಥಿ ಒಳಗೆ ಆ ಫೋಟೋ ನೋಡಿದಾಗ ಭಾರಿ ನಮಗೆ ಖುಷಿಯಾಗಿದೆ. ನಮ್ಮ ಮಹಿಳೆಯರು, ನಮ್ಮ ಮಕ್ಕಳು, ಹೆಣ್ಮಕ್ಳು ಈ ರೀತಿ ಬಂದು ಪಬ್ಲಿಕಲ್ಲಿ ಡ್ರೈವಿಂಗ್ ಮಾಡೋದು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಮೇಲಾಗಿ ಆಗ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಾವು ನಂಬಬಹುದು. ಪುರುಷರ ಸಮಾನ ರೀತಿಯಲ್ಲಿ ಬರಬೇಕು ನೀವು. ಮೇಲಾಗಿ ಫುಲ್ ಆಪರ್ಚುನಿಟಿ ಇದೆ ನಿಮಗೆ. ಸ್ಕೂಲ್ ಬಸ್, ಸ್ಕೂಲ್ನವರಂತೂ ಲೇಡಿ ಡ್ರೈವರ್ ಬಂದರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಮತ್ತು B M T C, K S R T C ನಿಮ್ಗೆ ಫುಲ್ ಅವಕಾಶ ಇದ್ದೇ ಇರ್ತದೆ. ಆದರೆ ಡ್ರೈವಿಂಗ್ ಕಲಿಯುವಾಗ ಡ್ರೈವಿಂಗ್ ಕಲಿಯುವಾಗ ಅದು ಅದು ಹಂಡ್ರೆಡ್ ಪರ್ಸೆಂಟ್ ಸ್ಕಿಲ್ಡ್ ವರ್ಕ್. ಭಾಳ ಗಮನವಿಟ್ಟು ಜವಾಬ್ದಾರಿಯುತವಾಗಿ ಮನೋನಿಗ್ರಹದ ಮೂಲಕ ಇದನ್ನು ಚೆನ್ನಾಗಿ ಕಲಿಬೇಕಾಗುತ್ತೆ. ಚೆನ್ನಾಗಿ ಕಲಿತು ನಂತರ ನಾವು ಡ್ರೈವಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ಬೇರೆ ಬೇರೆ ಕೆಲಸದಲ್ಲಿ ಏನಾದರೂ ಸಣ್ಣ ದೋಷವಾದರೆ ಸಾಕು, ಹಣ ವಸ್ತು ಲಾಸ್ ಆಗುತ್ತೆ. ಆದರೆ ಡ್ರೈವಿಂಗಲ್ಲಿ ಸಣ್ಣ ದೋಷ ಆದರೆ ಸಾಕು, ಹಣ ವಸ್ತುವಿನ ಜೊತೆಯಲ್ಲಿ ಪ್ರಾಣ ನಷ್ಟ ಉಂಟಾಗುತ್ತೆ. ಇದು ಎಲ್ಲವೂ ಸಣ್ಣ ಪುಟ್ಟ ಮಹಿಳೆಯರಿಗೆ ಇದು ಸಾಧ್ಯವಾಗುವುದಿಲ್ಲ, ಹಾಗೆ ಹೀಗೆ ಎಲ್ಲ ರೂಮರ್ ಬಂದೋಗಿದೆ. ಈ ಕಾರಣಕ್ಕೋಸ್ಕರ ನೀವು ಡ್ರೈವಿಂಗ್ ಕಲಿಯುವಾಗಲೇ ಬಹಳಷ್ಟು ಜವಾಬ್ದಾರಿಯುತವಾಗಿ ಚೆನ್ನಾಗಿ ಕಲಿಬೇಕಾಗುತ್ತೆ. ನನ್ನ ಲೆಕ್ಕದಲ್ಲಿ ಕನಿಷ್ಠ ಪಕ್ಷ ಐವತ್ತು ಅವರ್, ಫಿಫ್ಟಿ ಅವರ್ಸ್ ಟ್ರೈನಿಂಗ್ ಬೇಕಾಗುತ್ತೆ. Heavy vehicle.
ರೀತಿ ಒಂದು ನ್ಯಾಷನಲ್ ಮೂವ್ಮೆಂಟ್ಗೆ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಈ ಅಶೋಕ್ ಲೇಲ್ಯಾಂಡ್ ಎಂಬ ಕಂಪನಿ ಬಂದು ಎಲ್ಲರೂ ಎಲ್ಲರಿಗೂ ಗೊತ್ತಿರ್ಬೋದು, ಭಾರಿ ವಾಹನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಅಂತ ಹೇಳಿ. ಬಟ್ ಆಕ್ಚುಲಿ ಅದು ಏನಕ್ಕೆ ಆ ಕಂಪನಿ ಸ್ಟಾರ್ಟ್ ಆಯ್ತು ಅಂತ ಹೇಳಿ ಕೇಳಿದ್ರೆ, ನಮಗೆ ಯಾವಾಗ ಫ್ರೀಡಮ್ ಸಿಗುತ್ತೋ ಆವಾಗ ಜವಾಹರ್ಲಾಲ್ ನೆಹರು ರಘುನಂದನ್ ಅಂತ ಹೇಳಿ ಒಂದು ಫ್ರೀಡಮ್ ಫೈಟರ್ನ ನ್ಯಾಷನಲ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಡೌನ್ ಸೌತ್ ಅಲ್ಲಿ ಒಂದು ಆಟೋಮೊಬೈಲ್ ನ ಒಂದು ಕಂಪನಿನ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಆಸ್ ಎ ಸಬ್ಸಿಡರಿ ಕಂಪನಿಯಾಗಿ ಸ್ಟಾರ್ಟ್ ಆಗಿರೋ ಕಂಪನಿ ಏನಂತ ಹೇಳಿದ್ರೆ ಅಶೋಕ್ ಲೇಲ್ಯಾಂಡ್. ನಮ್ಮ ಹೊಸೂರಲ್ಲಿ, ನಮ್ಮ ಬ್ಯಾಂಗ್ಳೂರ್ ಅತ್ತಿಪಲ್ಲಿ ಹತ್ರನೇ ಫಸ್ಟ್ ಸ್ಟಾರ್ಟ್ ಆಗಿತ್ತು. ಅದರಿಂದ ಅಶೋಕ್ ಲೇಲ್ಯಾಂಡ್ ಏನ್ ಮಾಡಿದ್ರು, ಈ ಅಶೋಕ್ ಲೇಲ್ಯಾಂಡ್ ಕಂಪನಿ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, first Indian national driver skill development centre Namakkal ಅಂತ ಹೇಳಿ ಒಂದು ಜಾಗದಲ್ಲಿ ಮಾಡಿದ್ರು. ಈಗ ಆ ಇನ್ಸ್ಟಿಟ್ಯೂಟ್ ಮಾಡಲ್ ಏನಾಗಿದೆ, ಇಡೀ ದೇಶಕ್ಕೆ ಎಲ್ಲ ಕಡೆ ನಾವು ಸ್ಪ್ರೆಡ್ ಮಾಡಿದ್ವಿ. ಆ ರೀತಿ ಈಗ ನಮ್ಮ ಕರ್ನಾಟಕ ದೇಶದಲ್ಲಿ ನಾಲ್ಕು ಟ್ರೈನಿಂಗ್ ಸೆಂಟರ್ ಇದೆ. ಒಂದು ಬ್ಯಾಂಗ್ಳೂರ್, ಇನ್ನೊಂದು ಧಾರವಾಡ, ಮತ್ತೆ ಮ್ಯಾಂಗ್ಳೂರ್, ಮತ್ತೆ ಗುಲ್ಬರ್ಗಲ್ಲಿ ಇರುತ್ತೆ. ಓಕೆ, ಸೊ ಈಗ ನಾವು ಇಷ್ಟು ಹೊತ್ತು ನಾವೆಲ್ಲ ಮಾತಾಡೋ ಹೊತ್ತಲ್ಲಿ ಎಲ್ಲರೂ ನಾವು ಆ, ಕಲಿಬೇಕು, ನಮಗೆ ಶಕ್ತಿ ಇದೆ, ನಮಗೆ ಎಲ್ಲ ಟ್ರೈನಿಂಗ್ ಮಾಡೋಕೆ ಶಕ್ತಿ ಇದೆ, ಮಾಡಬೇಕು, ಮತ್ತೆ ಹೆವಿ ಟ್ರೈನಿಂಗ್ ಮಾಡಬೇಕು, ಶಕ್ತಿ ಇದೆ, ಮಾಡಬೇಕು. ಇಲ್ಲ, ಶಕ್ತಿ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಅದು ಮೈಂಡ್ ಇದ್ದು ತಗಬೇಕು. ಶಕ್ತಿ ಇದ್ರೇನೆ ನಾವು ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ಗಾಡಿ ಹೆವಿ ಗಾಡಿ ಡ್ರೈವ್ ಮಾಡೋದಕ್ಕೂ ಆಗುತ್ತೆ, ಆಗಿರ್ಬಾರ್ದು ಇಲ್ಲ. ಏನ್ ಬೇಕಾಗುತ್ತೆ? ಟೆಕ್ನಿಕ್ ಬೇಕಾಗುತ್ತೆ, ನಾಲೆಜ್ ಬೇಕಾಗುತ್ತೆ. ಅದನ್ನ ಹೇಳ್ಕೊಡೋದಕ್ಕೆ ನಮ್ಮ ಕಡೆ ಒಳ್ಳೆ ಒಳ್ಳೆ ಟ್ರೈನರ್ಸ್ ಇರ್ತಾರೆ. ಅದು ಕಲಿದ್ರೆ ಯಾರು ಬೇಕಾದ್ರೂ ಗಾಡಿ ಡ್ರೈವ್ ಮಾಡ್ಬೋದು.
ಓಕೆ, ಸೊ ಅದರಿಂದ ಫಸ್ಟ್ ನನ್ನಿಂದ ಗಾಡಿ ಡ್ರೈವ್ ಮಾಡೋಕ್ಕಾಗುತ್ತಾ, ನನಗೆ ಅಷ್ಟು ಶಕ್ತಿ ಆಯ್ತಾ, ಆ ರೀತಿ ಏನಾದ್ರು ಒಂದು ಬ್ಲಾಕ್ ಮೈಂಡ್ ಇದ್ರೆ ಅದನ್ನ ಫಸ್ಟ್ ನಾವು ರಿಮೂವ್ ಮಾಡಬೇಕು. ಈಗ ನಮ್ಮ ಇನ್ಸ್ಟಿಟ್ಯೂಟ್ ನಮ್ಮ ಪ್ರೆಸೆಂಟೇಷನ್ ನಾವು ತೋರಿಸೋ ಹೊತ್ತಿಗೆ ನಿಮ್ಗೆ ಗೊತ್ತಾಗುತ್ತೆ ನಮಗೆ ಆ ರೀತಿ ಏನು ನಮ್ಮ ಇನ್ಸ್ಟಿಟ್ಯೂಟ್ ಕಲಿಯೋ ಹೊತ್ತಿಗೆ ನಿಮಗೆ ಎಲ್ಲರೇನು ಗಾಡಿ ಚೆನ್ನಾಗಿ ಡ್ರೈವ್ ಮಾಡೋಕ್ಕೆ ಬರುತ್ತೆ ಅಂತ ನಮಗೆ ಅರ್ಥ ಆಗುತ್ತೆ. ಸೊ ಈ ರೀತಿ ಇವಾಗ ಸದ್ಯಕ್ಕೆ ಹದಿನೇಳು ಜಾಗದಲ್ಲಿ ನಮಗೆ heavy vehicle driver training institute ಇಡೀ ದೇಶದಲ್ಲಿ ಇರುತ್ತೆ ಈಗ. ಓಕೆ, ಇದು ನಮ್ಮ institute main block photo. Okay.
ವಿಜೇತರಾದಂಥ ವಿಜೇತರು ಸಹ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ಯಾವುದೇ ತರಬೇತಿನಲ್ಲಿ, ಯಾವುದೇ ಚಾಲನೆಯಲ್ಲಿ, ಚಾಲನಾ ಸಂದರ್ಭದಲ್ಲಿ ಸಣ್ಣ ಯಾವುದೇ ಅವಘಡಗಳಿಗೆ ಅವಕಾಶ ಮಾಡಿಕೊಡದ ರೀತಿಯಲ್ಲಿ ಅವರು ಚಾಲನೆಯನ್ನು ಮಾಡಿ ಪಡೆದಿದ್ದಾರೆ ಅಂತಂದರೆ ನಿಮಗೆಲ್ಲ ಅದು ನಿಜವಾದ ಪ್ರೇರಣೆ. ಮತ್ತು ನಮ್ಮ ಇದರಲ್ಲಿ ಒಂದು ಇದೆ, ನಮ್ಮ ಮಹಿಳೆಯರು ಈಗೇನು ಲಘು ವಾಹನ ತರಬೇತಿ ಪಡೆದಿದ್ದೀರಿ, ಆ ಲಘು ವಾಹನ ತರಬೇತಿ ಪಡೆದು ಒಂದು ವರ್ಷ ಅವರು ಪೂರ್ಣ ಆಗಿರಬೇಕು. ಅವರು ಆ ಭಾರಿ ವಾಹನ ತರಬೇತಿ ಪಡೆಯಲಿಕ್ಕೆ ಅವಕಾಶ ಆಗ್ತದೆ. ಅದೇ ರೀತಿಯಲ್ಲಿ ಅವರಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು. ಈ ಎರಡು ತಮ್ಮ ದಾಖಲೆಗಳನ್ನು ತಾವು ಕೊಡಬೇಕಾಗ್ತದೆ, ಲಘು ವಾಹನ ತರಬೇತಿ ದಾಖಲೆ ಮತ್ತು ಇಪ್ಪತ್ತೊಂದು ವರ್ಷ ಪೂರ್ಣಗೊಂಡಿರ್ತಕ್ಕಂಥ ದಾಖಲೆಯನ್ನು ಈ ಸಂದರ್ಭದಲ್ಲಿ ಕೊಡಬೇಕಾಗ್ತದೆ. ಅದು ಅದೇ ರೀತಿಯಲ್ಲಿ ಈವರೆಗೂ ಈ ಉದ್ಘಾಟನಾ.